ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಿದೇಶಿ ತಾಕತ್ತುಗಳು ಏಕೆ ಭಾರತವನ್ನು ಮಣಿಸಬೇಕು ಅಂತ ಬಯಸ್ತಾ ಇದ್ದಾವೆ? ಬಹಳ ಮುಖ್ಯವಾದಂಥ ಪ್ರಶ್ನೆ. ಒಂದು ದೇಶವನ್ನು ಸೂಪರ್ ಪವರ್ ಅಂತ ನಾವು ಯಾವಾಗ ಕರಿತೀವಿ? ಯಾವ ದೇಶದ ಹಿಡಿತದಲ್ಲಿ ಆರ್ಮ್ಸ್, ಫಾರ್ಮಾ ಮತ್ತು ಆಯಿಲ್ ಈ ಮೂರು ಇರ್ತಾವೋ ನಿಯಂತ್ರಣದಲ್ಲಿ, ಅಂಥ ದೇಶ ಸೂಪರ್ ಪವರ್ ಅನ್ಸ್ಕೊಳ್ಳುತ್ತೆ. ಯಾವುದು ಆರ್ಮ್ಸನ್ನು ರೂಲ್ ಮಾಡುತ್ತೋ, ಯಾವುದು ಫಾರ್ಮಾ ಇಂಡಸ್ಟ್ರಿಯನ್ನು ರೂಲ್ ಮಾಡುತ್ತೋ, ಯಾವುದು ಕಚ್ಚಾ ತೈಲವನ್ನು ರೂಲ್ ಮಾಡುತ್ತೋ ಅಂಥ ದೇಶ ಜಗತ್ತಿನಲ್ಲಿ ದೊಡ್ಡಣ್ಣ ಅಂತ ಕರ್ಸ್ಕೊಳ್ಳುತ್ತೆ. ನಾನು ದೊಡ್ಡಣ್ಣ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಿರಬೇಕು ಅಮೇರಿಕೆ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಆದರೆ ನರೇಂದ್ರ ಮೋದಿಯವರು ಕೋವಿಡ್ ಕಾಲಘಟ್ಟದಲ್ಲಿ ಒಂದು ದೊಡ್ಡದಾದಂಥ ಕ್ರಾಂತಿಯನ್ನು ಮಾಡಿದರು. ಏನು ಮಾಡಿದರು? ಯಾವ ದೇಶದ ಮುಂದೆಯೂ ಸಲಾಂ ಹೊಡೆಯದೆ ಆತ್ಮನಿರ್ಭರತೆಯಿಂದ ಈ ದೇಶದಲ್ಲಿ ವ್ಯಾಕ್ಸಿನ್ ಅನ್ನು ತಯಾರಿ ಮಾಡಿಸಿದರು. ಅಮೆರಿಕ ಪರಿಭಾವಿಸಿತ್ತು, ನನ್ನ ಮುಂದೆ ಬಂದು ಡೊಗ್ಗು ಸಲಾಂ ಹೊಡೆಯತ್ತೆ ಭಾರತ, ನಾನು ಅವರಿಗೆ ಭಾರತ ದೇಶಕ್ಕೆ ವ್ಯಾಕ್ಸಿನ್ ಅನ್ನು ಕೊಡಬೇಕು, ಅದರ ಜೊತೆ ದೊಡ್ಡದಾದಂಥ ಡೀಲನ್ನು ಮಾಡೋಣ, ಒಂದು ಒಪ್ಪಂದವನ್ನು ಮಾಡ್ಕೊಳ್ಳೋಣ ಕಾದು ಕುಳಿತಿತ್ತು. ಪಾಶ್ಚಿಮಾತ್ಯ ದೇಶಗಳು ಕಾಯ್ತಾ ಇದ್ವು, ಭಾರತ ಹೇಗೆ ಸರೆಂಡರ್ ಆಗತ್ತೆ ನೋಡೋಣ ಅಂತ. ಆದರೆ ಭಾರತ ಯಾವ ದೇಶದ ಮುಂದೆಯೂ ಸಲಾಂ ಹೊಡೆಯಲಾರದೆ ತನಗೆ ತಾನೇ ವ್ಯಾಕ್ಸಿನ್ ಅನ್ನು ನಿರ್ಮಾಣ ಮಾಡಿದ್ದು ಮಾತ್ರವಲ್ಲ, ಉಳಿದ ನೂರು ದೇಶಗಳಿಗೆ ವ್ಯಾಕ್ಸಿನ್ ಅನ್ನು ಹಂಚುವ ಕೆಲಸ ಮಾಡಿತು. ಇದಕ್ಕೆ VaccineDiplomacy ಅಂತ ಕರೀತಾರೆ. ಈ ವ್ಯಾಕ್ಸಿನ್ ಡಿಪ್ಲೊಮಸಿಯ ಸ್ಪೆಷಾಲಿಟಿ ಏನು ಗೊತ್ತಾ? ಇದರ ರಹಸ್ಯ ಏನು ಗೊತ್ತಾ? ವ್ಯಾಕ್ಸಿನ್ಗೆ ಅದರದೇ ಆದಂಥ ಶೆಲ್ಫ್ ಲೈಫ್ ಇರುತ್ತೆ. ಇಷ್ಟು ಸಣ್ಣ ಇಷ್ಟು ಸಮಯದಲ್ಲಿ ಅದನ್ನು ಬಳಸಿಬಿಡ್ಬೇಕು, ಇಲ್ಲದೆ ಹೋದರೆ ಅದು ತನ್ನ ಎಫಿಕಸಿಯನ್ನು ಕಳೆದುಕೊಳ್ಳುತ್ತೆ. ಅಂದರೆ ತನ್ನ ಸಾಮರ್ಥ್ಯವನ್ನು, ತನ್ನ ಕ್ಷಮತ್ವವನ್ನು ಕಳೆದುಕೊಳ್ಳುತ್ತೆ. ಆ ಕ್ಷಮತ್ವ ಕಳೆದುಕೊಳ್ಳುವುದಕ್ಕೆ ಮುಂಚೆ ಅದರ ಬಳಕೆ ಆಗಬೇಕು. ಭಾರತ ದೇಶದಲ್ಲಿ ಆ ಸಂದರ್ಭದಲ್ಲಿ ಈ ದೇಶದ ವಿಪಕ್ಷಗಳೇನಿದ್ದಾವೆ ಅವೆಲ್ಲ ಷಡ್ಯಂತ್ರವನ್ನು ಮಾಡಲಿಕ್ಕೆ ತಯಾರು ಮಾಡ್ತಿದ್ರು. ಇದು ಬಿ ಜೆ ಪಿ ವ್ಯಾಕ್ಸಿನ್ ಅಂತ ಅಖಿಲೇಶ್ ಯಾದವ್ ಹೇಳಿದರು. ನಾನು ಇದನ್ನು ಹಾಕ್ಸ್ಕೊಳ್ಳೋದಿಲ್ಲ ಅಂದರು. RahulGandhi ಇದ್ರ ವಿರುದ್ಧವಾಗಿ ದೊಡ್ಡದಾದಂಥ ಪಿತೂರಿಯನ್ನೇ ಮಾಡುವ ಪ್ರಯತ್ನ ಮಾಡಿದರು. ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ನಮಗೆ ನಾವೇ ವ್ಯಾಕ್ಸಿನ್ ಖರೀದಿ ಮಾಡ್ತೀವಿ, ನೀವೇನು ಕೊಡೋದು ಬೇಡ ಅಂದರು. ರಾಜ್ಯದ ಶಕ್ತಿಯನ್ನು ನೀವು ರಾಜ್ಯದ ಅಧಿಕಾರವನ್ನು ಕಿತ್ಕೋತಾ ಇದ್ದೀರಿ ಅಂತ ಹೇಳಿದರು. ಕಾಂಗ್ರೆಸ್ನವರು ವ್ಯಾಕ್ಸಿನ್ನ ವಿರುದ್ಧವಾಗಿ ನಿರಂತರವಾಗಿ ಒಂದಿಲ್ಲೊಂದು ಸಂದೇಶ ರವಾನೆ ಮಾಡುವಂಥ ವದಂತಿಯನ್ನು ಹಬ್ಬಿಸುವಂಥ ಕೆಲಸ ಮಾಡಿದರು. ಆವಾಗ ನರೇಂದ್ರ ಮೋದಿ ಏನು ಮಾಡಿದ್ರು ಗೊತ್ತಾ? ಈ ದೇಶಕ್ಕೆ ಎಷ್ಟು ಪ್ರಮಾಣದಲ್ಲಿ ವ್ಯಾಕ್ಸಿನ್ ಬೇಕಾಗಿತ್ತೋ ಅಷ್ಟು ತಯಾರಿಯಾಗಿ ಎಲ್ಲ ಕಡೆ ವಿತರಣೆ ಆಗುವ ಸಂದರ್ಭದಲ್ಲಿ ಯಾವಾಗ ಶೆಲ್ಫ್ ಲೈಫ್ ಹೊರಟು ಹೋಗುತ್ತೆ ಅಂತ ಗೊತ್ತಾಗ್ತಾ ಇತ್ತು, ಆವಾಗ ವಿದೇಶಗಳಿಗೆ ಅದನ್ನು ರವಾನೆ ಮಾಡಿ ಉಳಿದ ದೇಶಗಳ ಜೊತೆ ತನ್ನ ಮೈತ್ರಿಯನ್ನು ಇನ್ನಷ್ಟು ಸದೃಢಗೊಳಿಸಿಕೊಂಡರು. ಒಂದು ಕಡೆ ಯಾವ ಅಮೇರಿಕಾ ನಮ್ಮ ಮೇಲೆ ಪ್ರಭುತ್ವವನ್ನು ಸಾಧಿಸಬೇಕು ಕೋವಿಡ್ ಮೂಲಕ ಅಂತ ಪ್ರಯತ್ನ ಮಾಡ್ತಾ ಇತ್ತು, ಅದು ಅಟ್ಟರ್ ಫೇಲ್ಯೂರ್ ಆಯಿತು.
ಎರಡನೇದು, ಭಾರತದಲ್ಲಿ ನಿರುದ್ಯೋಗ ಉಂಟಾಗತ್ತೆ, ಊಟಕ್ಕೆ ತತ್ವಾರಾಗತ್ತೆ ಅಂತ ಪರಿಭಾವಿಸ್ತೋ ಆ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಈ ದೇಶದ ಪ್ರತಿಯೊಬ್ಬರಿಗೂ ಧಾನ್ಯವನ್ನು ಉಚಿತವಾಗಿ ಕೊಡುವಂಥ ಒಂದು ದೊಡ್ಡದಾದಂಥ ಸ್ಕೀಮನ್ನು ಅನೌನ್ಸ್ ಮಾಡಿಬಿಟ್ರು. ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿಗಳ ಯೋಜನೆಗಳನ್ನು ಆ ಸಂದರ್ಭದಲ್ಲಿ ಸಾರುವ ಮೂಲಕ ನರೇಂದ್ರ ಮೋದಿ ಜಗತ್ತಿನ ಜಗತ್ತೇ ನಿಬ್ಬೆರಗಾಗುವ ಹಾಗೆ ಮಾಡಿದರು. ಇವತ್ತಿಗೂ ಆ ಅಕ್ಕಿ ವಿತರಣಾ ಕಾರ್ಯಕ್ರಮ ಇವತ್ತಿಗೂ ಎಂಬತ್ತೈದು ಕೋಟಿ ಜನರಿಗೆ ತಲುಪುವಂಥ ವ್ಯವಸ್ಥೆ ಕೋವಿಡ್ ಕಾಲದಿಂದ ಇವತ್ತವರೆಗೂ ನಡೆದು ಬರ್ತಾ ಇದೆ. ಯಾರು ಆಯಿಲ್ ಮೇಲೆ ಹಿಡಿತ ಸಾಧಿಸ್ತಾರೋ ಅವರು ದೇಶದ ಮೇಲೆ ಹಿಡಿತ ಸಾಧಿಸ್ತಾರೆ. ಯಾರು ಆಹಾರ ಸಾಮಗ್ರಿ ಮೇಲೆ ಹಿಡಿತ ಸಾಧಿಸ್ತಾರೋ ಅವರು ಆ ದೇಶದ ಜನರ ಮೇಲೆ ಹಿಡಿತವನ್ನು ಸಾಧಿಸುತ್ತಾರೆ. ಈ ಡಿಪ್ಲೊಮಸಿ ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಹೀಗೆ ಯಾವ ನರೇಂದ್ರ ಮೋದಿ ಉಳಿದ ದೇಶಗಳ ಮುಂದೆ, ಅಭಿವೃದ್ಧಿ ಹೊಂದಿದ ದೇಶಗಳ ಮುಂದೆ ತಲೆ ತಗ್ಗಿಸ್ತಾರೆ, ನಡುಬಗ್ಗಿಸಿ ಕೇಳ್ಕೊಂಬರ್ತಾರೆ, ಭಿಕ್ಷಾಂದೇಹಿ ಅಂತಾರೆ, ಭವತಿ ಭಿಕ್ಷಾಂದೇಹಿ ಅಂತಾರೆ ಭಾವಿಸಿದ್ರು. ಅದು ಸಂಪೂರ್ಣ ಸುಳ್ಳಾದ ತಕ್ಷಣ ಆ ಕಡೆ ಚೈನಾ, ಈ ಕಡೆ ಅಮೇರಿಕಾ, ಮತ್ತೊಂದು ಕಡೆ ಪಾಕಿಸ್ತಾನ, ಹೇಗಾದರೂ ಮಾಡಿ ಭಾರತವನ್ನು ಬಗ್ಗು ಬಡಿಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದವು. ಅದರ ಫಲಶ್ರುತಿಯಾಗಿ ಒಂದಿಂದ ಒಂದಂತೆ ಭಾರತದಲ್ಲಿ ದಂಗೆ ಎಬ್ಬಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡಲಾಗ್ತಾ ಇದೆ. ಅದರ ಭಾಗ ಯಾವುದು? ಭಾರತದಲ್ಲಿ ವಿರೋಧ ಅಂದರೆ ಯಾರ್ದು? ವಿಪಕ್ಷ ಅಂದರೆ ಯಾವುದು ಈ ದೇಶದಲ್ಲಿ? ಕಾಂಗ್ರೆಸ್. ಕಾಂಗ್ರೆಸ್ಸಿಗೆ ಮಣೆ ಹಾಕಬೇಕು, ಕಾಂಗ್ರೆಸ್ಸಿಗೆ ಟೂಲ್ ಕಿಟ್ಟನ್ನು ಕೊಡಬೇಕು, ಅದನ್ನು ಬಳಸಿಕೊಳ್ಳಬೇಕು. ಆತ ಜಾರ್ಜ್ ಸೊರೋಸ್ ಆಗಿರಬಹುದು, ಕ್ಲಿಂಟನ್ ಆಗಿರಬಹುದು, ಅಥವಾ ಒಬಾಮಾ ಆಗಿರಬಹುದು, ಎಲ್ಲರ ದೃಷ್ಟಿ ಒಂದೇ ಕಡೆ, ನರೇಂದ್ರ ಮೋದಿ ಸರ್ಕಾರ ಮೂರನೇ ಬಾರಿ ಭಾರತದಲ್ಲಿ ಬರಬಾರದು, ಹೇಗಾದರೂ ಮಾಡಿ ಅವರು ಈ ದೇಶದಲ್ಲಿ ಮತ್ತೊಮ್ಮೆ ಪ್ರಧಾನಿ ಆಗುವ ಮೂಲಕ ಭಾರತವನ್ನು ಸದೃಢಗೊಳಿಸಬಾರದು, ಸ್ಥಿರ ಸರ್ಕಾರ ಉಂಟಾಗಬಾರದು, ಭಾರತ ನಮ್ಮ ಮುಂದೆ ಮತ್ತೆ ನಡುಬಗ್ಗಿಸಿ ನಿಲ್ಲುವ ಹಾಗೆ ಮಾಡಬೇಕು. ಅದಕ್ಕಾಗಿ ಬಳಕೆಯಾಗುವಂಥ ಒಂದು ವಸ್ತು ಅಂತ ಯಾವುದಿದ್ದರೆ ಅದು ರಾಹುಲ್ ಗಾಂಧಿ. ಈ ರಾಹುಲ್ ಗಾಂಧಿ ಇದನ್ನು ತಿಳಿದೂ ಕೂಡ ಈ ರೀತಿಯಾದಂಥ ಷಡ್ಯಂತ್ರದ ಭಾಗವಾಗ್ತಾ ಇದ್ದಾರೆ. ಅವರು ಎಲ್ಲ ವಿದೇಶ ಪ್ರವಾಸಗಳನ್ನು ನೋಡ್ಕೊಂಡು ಬನ್ನಿ, ಪ್ರತಿಯೊಂದು ವಿದೇಶ ಪ್ರವಾಸದಲ್ಲಿ ಆ ನೆಲದಲ್ಲಿ ಭಾರತವನ್ನು ಟೀಕಿಸ್ತಾರೆ ಮತ್ತು ಭಾರತ ಸರಿ ಇಲ್ಲ ಅನ್ನುವುದನ್ನು ಸಾಬೀತುಪಡಿಸುವ ಪ್ರಯತ್ನ ಮಾಡ್ತಾರೆ. ಮತ್ತು ಭಾರತಕ್ಕೆ ಬಂದ ಮೇಲೆ ಭಾರತದಲ್ಲಿ ಹೇಗೆ ಟೂಲ್ ಕಿಟ್ ಕೆಲಸ ಮಾಡಬೇಕು ಅನ್ನುವಂಥ ತಯಾರಿಯನ್ನು ಮಾಡ್ಕೊತಾರೆ. ಈಗ ಮಾಡ್ತಾ ಇರುವಂಥ ಕೆಲಸ ಅದೇ. ಈ ದೇಶದ ಯುವಜನರ ದಾರಿ ತಪ್ಪಿಸುವಂಥ ಕೆಲಸ, ಈ ದೇಶದ ಹಿಂದೂಗಳನ್ನು ವಿಭಜನೆ ಮಾಡುವಂಥ ಕೆಲಸ, ಈ ದೇಶದಲ್ಲಿ ರೈತರ ದಂಗೆ ಅನ್ನುವಂಥ ಹೆಸರಿನಲ್ಲಿ ಖಲಿಸ್ತಾನಿ ದಂಗೆ ಆಗುವ ಹಾಗೆ ನೋಡಿಕೊಳ್ಳುವಂಥದ್ದು. ಅಲ್ಲಿ ಪತ್ವಂತ್ ಸಿಂಗ್ ಪನ್ನೂನ್ ಮೇಲೆ ದಾಳಿ ಆಗಿದೆ, ಅದನ್ನು ಕೊಲೆಯುವಂಥ ಕೊಲೆ ಮಾಡುವಂಥ ಪ್ರಯತ್ನ ನಡೀತಾ ಇದೆ ಅಂತ ಅಮೇರಿಕ ಅಂತ ಅಮೇರಿಕ ಸರ್ಕಾರ ಒಬ್ಬನೇ ಒಬ್ಬ ವ್ಯಕ್ತಿ ವಿರುದ್ಧ, ಭಾರತದ ವಿರುದ್ಧ ಯಾಕೆ ವಿದೇಶಾಂಗ ವ್ಯವಹಾರವನ್ನು ಕೆಡಿಸ್ಕೋತಾ ಇದೆ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಒಬ್ಬ ಪತ್ವಂತ್ ಸಿಂಗ್ ಪನ್ನು, ಆತನಿಗೆ ಜೀವ ಬೆದರಿಕೆ, ಆತನನ್ನು ಕೊಲೆ ಮಾಡುವ ಪ್ರಯತ್ನ ನಡ್ತಾ ಇದೆ. ನನ್ನ ದೇಶದ ಪ್ರಜೆ ಆತ, ಆತನನ್ನು ನಿಮ್ಮ ದೇಶದ ಏಜೆಂಟರು ಹೊಡಿಲಿಕ್ಕೆ ಬಂದಿದ್ದಾರೆ ಅಂತ ಭಾರತದ ಜೊತೆ ಅಮೇರಿಕ ತನ್ನ ಮೈತ್ರಿಯನ್ನು ಕಳ್ಕೊಳ್ಳುವ ಪ್ರಯತ್ನ ಮಾಡುತ್ತೆ ಅಂದರೆ ಅಮೇರಿಕ ಯಾವ ರೀತಿಯ ಷಡ್ಯಂತ್ರ ಮಾಡ್ತಾ ಇರುವುದನ್ನು ಆಲೋಚನೆ ಮಾಡಿ. ಈತನ ಒಂದು ಕಾಲು ಅಮೇರಿಕಾದಲ್ಲಿರುತ್ತೆ ಪತ್ವಂತ್ ಸಿಂಗ್ ಪನ್ನೊಂದು, ಮತ್ತೊಂದು ಕಾಲು ಕೆನಡಾದಲ್ಲಿರುತ್ತೆ, ಮಧ್ಯದ ಭಾಗ ನಯಾಗರ ಜಲಪಾತದ ಮೇಲೆ ಇರುತ್ತೆ. ಈತ ಬೆಳಗ್ಗೆ ಎದ್ರೆ ಒಂದು ವಿಡಿಯೋ ಬ್ರಾಡ್ಕಾಸ್ಟ್ ಮಾಡುವ ಮೂಲಕ ಭಾರತದ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾನೆ. ಇದು ಅಮೆರಿಕಕ್ಕೆ ಕಾಣ್ತಾ ಇರೋದೇ, ಇದು ಭಾರತದ ವಿರೋಧಿ ಮತ್ತು ಭಾರತದ ಭಾರತದಲ್ಲಿ ಷಡ್ಯಂತ್ರ ಆಗುವ ಹಾಗೆ ನೋಡ್ಕೋತಾ ಇದ್ದಾನೆ, ಖಲಿಸ್ತಾನಿ ಶಕ್ತಿಗಳಿಗೆ ಪುಟ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅಮೆರಿಕೆಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಸಿ ಐಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ಆತನನ್ನು ಪೋಷಿಸುವ ಕೆಲಸವನ್ನು, ಆತನ ಪರವಾಗಿ ಹೋರಾಟ ಮಾಡುವಂಥ ಕೆಲಸವನ್ನು, ಆತನ ಪರವಾಗಿ ಧ್ವನಿ ಎತ್ತುವ ಕೆಲಸವನ್ನು ಅಮೆರಿಕ ಮಾಡತ್ತೆ ಅಂದರೆ ಅಮೆರಿಕೆಯ ಲೆಕ್ಕಾಚಾರ ಏನಿರಬಹುದು ಆಲೋಚನೆ ಮಾಡಿ ನೋಡಿ. ನಮಗಿಷ್ಟೆಲ್ಲ ಗೊತ್ತಿದೆ ಅಂದರೆ ನರೇಂದ್ರ ಮೋದಿಗೆ, ಅಮಿತ್ ಶಾಗೆ ಇದೆಲ್ಲ ಗೊತ್ತಿರೋದಿಲ್ವಾ? ಡಾಕ್ಟರ್ ಜೈಶಂಕರ್ಗೆ ಇದೆಲ್ಲ ಗೊತ್ತಿರೋದಿಲ್ವಾ? ಖಂಡಿತವಾಗಿ ಗೊತ್ತಿರತ್ತೆ. ಹಾಗಾದರೆ ಯಾಕೆ ಕ್ರಮ ಕೈಗೊಳ್ಳೋದಿಲ್ಲ? ಈ ರೈತರ ದಂಗೆ ನಡೀತಾ ಇದೆಯಲ್ಲ, ಈ ನಾಲ್ಕು ಜನರಿಗೆ ಗುಂಡು ಹೊಡೆದ್ಬಿಟ್ರೆ ಮುಗಿತಲ್ವ, ಎಲ್ಲ ಚಲ್ಲಾಪಿಲ್ಲಿ ಆಗ್ಬಿಡ್ತಾರೆ, ಒಂದು ಬಾಂಬ್ ಹಾಕಿದ್ರೆ ಸಾಕಲ್ವ, ಏನು ಬೇಕಾದ್ರೂ ಮಾಡ್ಬೋದು ಅಂತ ನಾವು ಜನಸಾಮಾನ್ಯರು ಆಲೋಚನೆ ಮಾಡ್ತೀವಿ. ಏಕೆಂದರೆ ನಮ್ಮಲ್ಲಿ ಅಂಥದ್ದೊಂದು ಆಕ್ರೋಶ ಉಂಟಾಗಿರುತ್ತೆ. ಏನು ಸರ್ಕಾರ ದುರ್ಬಲವಾಗಿದೆಯಾ? ಒಂದು ಕೇ ಯಕ್ಕಶ್ಚಿತ್ ಒಂದು ಖಲಿಸ್ತಾನಿ ದಂಗೆಯನ್ನು ಕಂಟ್ರೋಲ್ ಮಾಡೋಕ್ಕೆ, ನಿಯಂತ್ರಣ ಮಾಡೋಕ್ಕೆ ಇವ್ರಿಗೆ ಆಗ್ತಾ ಇಲ್ವಾ ಅಂತ ನಾವು ಆಲೋಚನೆ ಮಾಡೋದು ಸಹಜವಾದದ್ದು, ಸ್ವಾಭಾವಿಕವಾದದ್ದು. ಬ ಮೊನ್ನೆ ಒಬ್ರು ಯಾರೋ ಫೋನ್ ಮಾಡಿದ್ರು ನನಗೆ, ಮಾಡಿ ಅಲ್ಲಿ ಬಂದಿದ್ದಾರಲ್ಲ ರೈತರು ಹೌದಲ್ಲ ಅಂತ ಆರ್ ಟಿ ಸಿ ಕೇಳಿಬಿಟ್ರೆ ಸಾಕಲ್ವ, ಎಲ್ಲ ಸಿಗಾಕೊಂಡ್ಬಿಡ್ತಾರೆ ಅಂದರು. ಎಷ್ಟು ನಿಜವಾದ ಮಾತು. ಬಟ್ ಆರ್ ಟಿ ಸಿ ಕೇಳಬೇಕಾದ ಅಗತ್ಯ ಇಲ್ಲ, ನೋಡಿದರೆ ಗೊತ್ತಾಗತ್ತೆ ಅವರ ಮಾತುಗಳು, ಅವ್ರು ನಡೀತಾ ಇರುವಂಥ ರೀತಿ. ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಒಬ್ಬ ಸರ್ದಾರ್ಜಿ ಯುವಕನ ಕೇಳ್ತಾರೆ, ನಿಂಗೆ ತಿಂಗಳಿಗೆ ಮೂವತ್ತೈದು ಸಾವಿರ ಕೊಡ್ತೀನಿ, ಇಲ್ಲಿರು ನೀನು ಹೋರಾಟದಲ್ಲಿ, ನಲವತ್ತು ಸಾವಿರಕ್ಕಿಂತ ಕಡಿಮೆಗೆ ನಾನು ಒಪ್ಕೊಳ್ಳೋದಿಲ್ಲ ಅಂತ. ಅವನಿಗೆ ಎಲ್ಲರೂ ಸೇರಿ ಹೊಡಿತಾರೆ, ನೀನೇನು ಕೆಲಸ ಇದೆ ಹೇಳು, ಬಂದು ಇಲ್ಲಿ ರೋಡಲ್ಲಿ ಕುತ್ಕೊಳ್ಳೋದು, ನಿಂದು ಪಂಜಾಬ್ದಲ್ಲಿ ನಿನ್ನ ಖೇತಿ ಬಾಡಿ ಮಾಡ್ಲಿಕ್ಕೆ ಜನ ಇದ್ದಾರೆ, ನಿನ್ನ ಅಂದ್ರೆ ನಿನ್ನ ಹೊಲವನ್ನು ನೋಡ್ಕೊಳ್ಳಿಕ್ಕೆ ಜನ ಇದ್ದಾರೆ, ರೈತ ಕಾರ್ಮಿಕರು ಮಾಡ್ಕೋತಾರೆ, ನೀನು ಬಂದು ಆರಾಮಾಗಿ ಎಲ್ಲ ಇರೋಕ್ಕೆ ನಿನ್ನ ತಿಂಗಳಿಗೆ ಮೂವತ್ತೈದು ಸಾವಿರ ಕೊಡ್ತೀನಿ ಅಂದ್ರೆ ಬೇಡ ಅಂತ ಇದೆಯಲ್ಲ ಅಂತ ಅವನ್ನೆಲ್ಲ ಸೇರಿ ಥಳಿಸ್ತಾರೆ ಅಂತ ಒಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ. ನಾವು ಇಲ್ಲಿ ಹಾಕ್ಲಿಕ್ಕಾಗಲ್ಲ, ಯಾಕೆಂದರೆ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ವಯಲೇಷನ್ ಅಂತ ಬರುತ್ತೆ. ಬೇರೆ ಕಡೆ ಬಂದಿರೋ ವಿಡಿಯೋವನ್ನು ನಾವಿಲ್ಲಿ ಕಾಪಿರೈಟ್ ಇರುತ್ತೆ, ಅದಕ್ಕೂ ಹಾಕ್ಲಿಕ್ಕಾಗೋದಿಲ್ಲ. ಆದ್ದರಿಂದ ನಾನು ಇಲ್ಲಿ ತೋರಿಸ್ತಾ ಇಲ್ಲ. ನಡೀತಾ ಇರುವಂಥ ವಿದ್ಯಮಾನ ಅದು. ಪಂಜಾಬನ್ನು ಈ ದೇಶದ ವ್ಯವಸಾಯದ ಅಗ್ರಿಕಲ್ಚರ್ನ ಬಾಸ್ಕೆಟ್ ಅಂತ ಪರಿಭಾವಿಸಲಾಗತ್ತೆ. ಪಂಜಾಬದ ರೈತರು ಅಂದರೆ ಈ ದೇಶದ ರೈತರು ಅಂತ ಇಷ್ಟು ದಿವಸ ಪರಿಭಾವಿಸಲಾಗ್ತಾ ಇತ್ತು. ಭಾರತ ದೇಶದ ಫುಡ್ ಬಾಸ್ಕೆಟ್ ಏನಿದೆ ಅದರಲ್ಲಿ ಪಂಜಾಬದ ಬಹಳ ದೊಡ್ಡ ಕೊಡುಗೆ ಅಂತ ಪರಿಭಾವಿಸಲಾಗ್ತಾ ಇತ್ತು. ಇವತ್ತು ಆ ಸ್ಥಿತಿ ಉಳಿದಿಲ್ಲ. ಪಂಜಾಬ್ದಲ್ಲಿರುವಂಥ ಬಹಳಷ್ಟು ರೈತರ ಕುಟುಂಬದವರು ಕೆನಡಾಗೆ ವಲಸೆ ಹೋಗಿ ಆಗಿದೆ. ಅಲ್ಲಿ ಹೋಗಿ ಟ್ರಕ್ ಡ್ರೈವರಾಗಿ ಕೆಲಸ ಮಾಡ್ತಾರೆ ವಿನಃ ಇಲ್ಲಿ ಕಷ್ಟಪಟ್ಟು ಮಾಡ್ಲಿಕ್ಕೆ ಇವ್ರು ಯಾರು ತಯಾರಿಲ್ಲ. ಇನ್ನು ಉಳಿದಿರುವಂಥ ಜಮೀನ್ದಾರ ಏನಿದ್ದಾರೆ ರೈತ ಕಾರ್ಮಿಕರಿಂದ ಕೆಲಸ ಮಾಡಿಸ್ತಾರೆ. ಇವರೆಲ್ಲ ಬೆಂಜು ಬಿ ಎಮ್ ಡಬ್ಲ್ಯೂ ಕಾರಲ್ಲಿ ಬಂದು ಇಲ್ಲಿ ಸ್ಟ್ರೈಕ್ ಮಾಡ್ಲಿಕ್ಕೆ ಬರ್ತೀವಿ ಅಂತ ಜನರ ಜೊತೆ ಸೇರಿಕೊಂಡು ತಮಾಷೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಹಾಗಾದರೆ ಇವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬರೋದಿಲ್ವಾ? ಮಹಾಭಾರತ ಒಂದೇ ಒಂದು ಪ ಒಂದು ಸಣ್ಣ ಘಟನೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಒಂದು ಸಣ್ಣ ಮಹಾಭಾರತದ ಉಪಕಥೆ ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಮಹಾಭಾರತ ಯುದ್ಧಕ್ಕೆ ಮುನ್ನ ಕೃಷ್ಣ ಎಲ್ಲರನ್ನೂ ಕೂಡಿಸ್ಕೊಂಡು ಕೇಳ್ತಾನೆ, ಯುದ್ಧ ಎಷ್ಟು ದಿವಸ ಆಗ್ಬೋದು ಅಂತ. ದುರ್ಯೋಧನ ಹೇಳ್ತಾನೆ, ಇವಿ ಭಾಳ ದಿವಸ ಅಲ್ಲ, ಭಾಳ ಅಂದ್ರೆ ಐದು ದಿವಸ ಸಾಕು ನನಗೆ ಯುದ್ಧ ಮಾಡೋಕ್ಕೆ ಅಂತ. ಅರ್ಜುನ ಒಂದು ಹತ್ತು ಹನ್ನೆರಡು ದಿವಸ ಬೇಕು ಅಂತಾನೆ. ಧರ್ಮರಾಯ ಒಂದು ಇಪ್ಪತ್ತೆಂಟು ದಿವಸ ಆಗ್ಬೋದು ಅಂತಾನೆ. ಭೀಮನ ಮೊಮ್ಮಗ ಇರ್ತಾನೆ. ಭೀಮನ ಮಗ ಕಟ ಘಟೋತ್ಕಚ, ಘಟೋತ್ಕಚನ ಮಗ Barbarika. Barbarika ಹೇಳ್ತಾನೆ ಕ್ಷಣಾರ್ಧದಲ್ಲಿ ಯುದ್ಧ ಮುಗಿಸ್ಬೋದು ಅಂತಾನೆ. ಕೃಷ್ಣ ಹುಬ್ಬೇರಿಸಿ ನೋಡ್ತಾನೆ. ನೋಡಿ ಕೊನೆ ಕೇಳ್ತಾನೆ, ನಿನ್ನ ಶಿರಚ್ಛೇದ ಮಾಡಿ ನನ್ನ ಕಾಲ ಹತ್ರ ಇಡು ಅಂತ. ಆತ ತನ್ನ ಶಿರವನ್ನು ಕೊಟ್ಟು ಕೃಷ್ಣನ ಎದುರಿಗೆ ಬಂದು ತನ್ನ ಪ್ರಾಣತ್ಯಾಗವನ್ನು ಮಾಡ್ಕೋತಾನೆ. ಆತನ ಬಲಿದಾನವನ್ನು ನೆನಪಿಸ್ಲಿಕ್ಕೋಸ್ಕರ ಆತನನ್ನು ದೇವ ಅಂತ ಪರಿಭಾವಿಸಲಾಗತ್ತೆ. ಸ್ವತಃ ಕೃಷ್ಣನ ಹತ್ರ ಸುದರ್ಶನ ಚಕ್ರ ಇತ್ತು. ಆತ ಮನಸ್ಸು ಮಾಡಿದರೆ ಕ್ಷಣಾರ್ಧದಲ್ಲಿ ಯುದ್ಧ ಮುಗಿಸ್ಬೋದಿತ್ತು. ಆದರೆ ಯಾವ ರೀತಿ ಒಂದು ಯುದ್ಧ ಮುಗಿಯಬೇಕು, ಯಾವ ರೀತಿ ಯುದ್ಧ ಆಗಬೇಕು, ಅದೇ ರೀತಿ ಯುದ್ಧ ಆಗಲಿ ಅಂತ ಕೃಷ್ಣ ಬಯಸಿದ್ದ. ಈಗ ಆ ಕಡೆ ಸಂದೇಶ್ ಖಾಲಿನಲ್ಲಿ ನಿರಂತರವಾಗಿ ಸಾಮೂಹಿಕ ಅತ್ಯಾಚಾರ ಮಾಡಿದ ಅವನು ಶೇಖ್ ಶಹಜಹಾನ್. ಈ ಕಡೆ ನೋಡಿದ್ರೆ ಖಲಿಸ್ತಾನಿ ಲೂಟಿಕೋರರು ದಂಗೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಶಾಹೀನ್ ಬಾಗ್ ಹೆಸರಲ್ಲಿ ಗಲಾಟೆ ನಡೀತಾ ಇದೆ. ಈ ದೇಶದಲ್ಲಿ ಈ ರೀತಿಯ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ ಅಂತ ಈ ದೇಶದ ಜನರಿಗೆ ಮೊದಲು ಮನದಟ್ಟಾಗಬೇಕು. ಅವರು ಕ್ರುದ್ಧರಾಗಬೇಕು, ಅವರು ರೋಷತಪ್ತರಾಗಬೇಕು, ಇಂಥದ್ದೊಂದು ಅಧರ್ಮ ಮುಗಿಯಬೇಕು ಅಂತ ಜನ ಹಪಹಪಿಸಬೇಕು. ಆವಾಗ ಅವರನ್ನು ಮುಗಿಸುವ ಕೆಲಸ ಆಗಬೇಕು. ನರೇಂದ್ರ ಮೋದಿ, ಅಮಿತ್ ಶಾ ಬಹುಶಃ ಅದೇ ಆಲೋಚನೆಯಲ್ಲಿರಬೇಕು ಅಂತ ನನಗನ್ಸುತ್ತೆ. ನೋಡೋಣ, ಕಾದ್ ನೋಡೋಣ ಏನಾಗತ್ತೆ. ಮಹಾಭಾರತ ನಡೀತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ನಮ್ಮ ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.